ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನವನ್ನು ಬೆಳಗಾವಿ ಜಿಲ್ಲೆಯ ಮಹಾನಗರ ಪಾಲಿಕೆಯಲ್ಲಿ ಆಯೋಜಿಸಲಾಗಿತ್ತು. ವಿಕಸಿತ ಭಾರತ ಯಾತ್ರೆಯ ವಿಡಿಯೋ ಪ್ರದರ್ಶನದ ಮೂಲಕ ಪ್ರಧಾನಿಯವರ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಮಾಹಿತಿ ಇರುವ ಕಿರುಪುಸ್ತಕ ಮತ್ತು 2024ರ ಕ್ಯಾಲೆಂಡರ್ ಅನ್ನು ವಿತರಿಸಲಾಯಿತು.
ಮತ್ತು ನಾ ಈಗ ಬ್ಯಾಂಕ್ ಆಫ್ ಇಂಡಿಯಾ ಮುದ್ರಾ ವತಿಯಿಂದ 10,000 ಸಾಲ ತಗೊಂಡೇನ್ರಿ.
ದೂರದರ್ಶನದೊಂದಿಗೆ ಫಲಾನುಭವಿ ಮಾಲತಿ ಮಾನೆ, ಕೇಂದ್ರ ಸರ್ಕಾರದ ಯೋಜನೆಯಿಂದ ಬ್ಯಾಂಕ್ ಆಫ್ ಇಂಡಿಯಾದಿಂದ 10,000 ರೂಪಾಯಿ ಸಾಲ ಪಡೆದು ಹೊಲಿಗೆ ಯಂತ್ರ ಖರೀದಿಸಿ ಸ್ವಂತ ಉದ್ಯೋಗ ಕೈಗೊಂಡಿದ್ದೇನೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಾ ಟೈಲರಿಂಗ್ ಪಿಕೋ ಫಾಲ್ ಅಂತ ಮಾಡ್ತೇನ್ರಿ. ಮತ್ತು ಇದು 10,000 ಮುಟ್ಟಿದ ಮೇಲೆ 20,000, ಮತ್ತು ಅದು ಮುಟ್ಟಿದ ಮೇಲೆ 50,000 ಕೊಡ್ತೇನೆ ಅಂದಾರಿ. ಈಗ ಮುಂದೆ ನಾ ಚೆನ್ನಾಗಿ ನಡ್ಕೊಂತ ನಾ ಮಾಡಿಸ್ತೇನೆ. ಎಷ್ಟು 200 300 ಅಷ್ಟು ಆಗ್ತೈತ್ರಿ ಪ್ರಾಫಿಟ್.
और आज साकार हो।
ಫಲಾನುಭವಿ ವಿಜಯ ಜೋಶಿ, ಮುದ್ರಾ ಯೋಜನೆಯ ಮೂಲಕ ಸಾಲ ಪಡೆದು ಸ್ವಂತ ಉದ್ಯಮವನ್ನು ಆರಂಭ ಮಾಡಿದ್ದೇನೆ, ಇದರಿಂದ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದೆ ಎಂದರು.
मेरे कंपनी में दो से चार लोग काम करते हैं, उनका भी हमने ये कर दिया है, उनको भी अच्छी तरह से रोजगार मिल गया है हमारे तरफ से। तो मैं धन्यवाद अर्पण करता हूँ मोदी जी को। और
ವಿಶಾಲ್ ದುಲ್ಗುಜಿ ಅಂತ.
ಫಲಾನುಭವಿ ವಿಶಾಲ, ಕೇಂದ್ರದ ಯೋಜನೆಯ ಮೂಲಕ ಬ್ಯಾಂಕಿನಿಂದ ಸಾಲ ಪಡೆದು ದಿನಸಿ ಅಂಗಡಿ ವ್ಯವಹಾರ ಮಾಡಲಾಗುತ್ತಿದೆ, ಇದರಿಂದ ಆರ್ಥಿಕ ಸ್ಥಿತಿ ಉತ್ತಮವಾಗಿದೆ ಎಂದರು.
ನಾವೀಗ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇದರಿಂದ ಮೋದಿ ಸರ್ಕಾರಕ್ಕೆ ತುಂಬಾ ಧನ್ಯವಾದಗಳು ಇಷ್ಟಪಡ್ತೀನಿ. ಇದರಿಂದ ನಮ್ಮ ಪರಿವಾರ ಹಾಗೂ ಎಲ್ಲ ತುಂಬಾ ಜನ ಇದ್ದಾರೆ. ನಾವು ಇವಾಗ ಒಬ್ರು ವರ್ಕರ್ಸ್ ಇಟ್ಕೊಂಡಿದ್ದೀನಿ. ಅದರಿಂದ ನಮ್ಮ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇದೆ. ಎಲ್ಲ.
ಫಲಾನುಭವಿ ರಂಜನಾ, ಪ್ರಧಾನಮಂತ್ರಿ ಸ್ವಉದ್ಯೋಗ ಯೋಜನೆಯಡಿ 2 ಲಕ್ಷ ಸಾಲ ಪಡೆದು ಕಿರಾಣಿ ಅಂಗಡಿಯ ಮೂಲಕ ಸ್ವಂತ ಉದ್ಯೋಗ ಆರಂಭ ಮಾಡಿದ್ದೇನೆ, ಇದರಿಂದ ನನ್ನ ಕುಟುಂಬದ ನಿರ್ವಹಣೆಗೆ ಅನುಕೂಲವಾಗಿದೆ ಎಂದರು.
मैं होतूर बसवान गली में रहती हूँ। मैं दुकान के लिए लोन लिया है, 2 लाख का लिया है। उससे हमारा अच्छा चल रहा है। PM Svanidhi में।